ಶಾಸಕ ಡಿ ರವಿಶಂಕರ್ ಅವರಿಂದ ಕುಪ್ಪಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ. ಹೌದು, ಹಾಲಿನ ಗುಣಮಟ್ಟ ಹೆಚ್ಚಿಸುವ ಜವಾಬ್ದಾರಿ ರೈತರದ್ದಾಗಿದೆ. ಹಾಲು ಉತ್ಪಾದಕರು ಡೈರಿಗಳಿಗೆ ಹಾಕುವ ಹಾಲಿನ ಗುಣಮಟ್ಟ ಉತ್ತಮವಾಗಿ ಇದ್ದಲ್ಲಿ ಉತ್ಪಾದಕರಿಗೆ ಉತ್ತಮ ಬೆಲೆ ಸಿಗುತ್ತದೆ. ಸಾಂಘಿಕವಾಗಿ ಶಕ್ತಿಯಿಂದ ಸಹಕಾರ ಸಂಘವನ್ನು ಉತ್ತಮವಾಗಿ ಬೆಳೆಸಿ ಎಂದು ಶಾಸಕ ಡಿ ರವಿಶಂಕರ್ ಹೇಳಿದರು. ಸಾಲಿಗ್ರಾಮ ತಾಲೂಕಿನ ಕುಪ್ಪಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಪಕ್ಷಾತೀತವಾಗಿ ಸಹಕಾರ ಸಂಘವನ್ನು ಕಟ್ಟಿ ಬೆಳೆಸಬೇಕು. ಹಾಲು ಉತ್ಪಾದಕರೆಲ್ಲರೂ ಒಂದೇ ಸಂಘದಲ್ಲಿ ಜಾತಿ, ಧರ್ಮ, ರಾಜಕೀಯ ಪಕ್ಷ ನುಸುಳದಂತೆ ನೋಡಿಕೊಳ್ಳಿ. ರೈತರು ಹೈನುಗಾರಿಕೆಯಲ್ಲಿ ಯಶಸ್ಸನ್ನು ಕಾಣುವಂತಾಗಲಿ ಎಂದು ಹೇಳಿದರು. ಇನ್ನು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷ ಚೆಲುವರಾಜು ಮಾತನಾಡಿ, ಉತ್ತಮ ಗುಣಮಟ್ಟದ ಹಾಲು ಶೇಖರಣೆಯಾದಾಗ ಹಾಲಿಗೆ ಒಳ್ಳೆಯ ಬೆಲೆ ಸಿಗುತ್ತದೆ. ಆ ಮೂಲಕ ಸಹಕಾರ ಸಂಘವು ಉತ್ತಮವಾಗಿ ಅಭಿವೃದ್ಧಿಯಾಗುತ್ತದೆ ಮತ್ತು ಹಾಲು ಉತ್ಪಾದಕರಿಗೂ ಆರ್ಥಿಕವಾಗಿ ಸಹಾಯವಾಗುತ್ತದೆ. ಇಡೀ ರಾಜ್ಯದಲ್ಲಿ ರೈತರಿಗೆ ಅತಿ ಹೆಚ್ಚು ಹಾಲಿನ ದರವನ್ನು ಕೊಟ್ಟಂತಹ ಒಕ್ಕೂಟ ಅಂದರೆ ಅದು ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಎಂದರು. ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಎಟಿ ಸೋಮಶೇಖರ್, ಸುರೇಶ್ ನಾಯಕ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಕುಪ್ಪಳ್ಳಿ ಸೋಮಣ್ಣ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸಂಯೋಜನಾಧಿಕಾರಿ ಉಮೇಶ್ ಪೂಜಾರಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಉದಯಶಂಕರ್, ತಂದ್ರೆ ದಿಲೀಪ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. Rjnews ಜೊತೆ ಬಸವರಾಜು, ಸಾಲಿಗ್ರಾಮ.
ಬಹಳ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಗಿ ಇವತ್ತು 3000 ಲೀಟರ್ ಹಾಲಿನ ಸಂಗ್ರಹಣೆ ಮಾಡ್ತಕ್ಕಂಥ BMC ಕೇಂದ್ರ ನಿಮ್ಮೂರಿನಲ್ಲಿ ಉದ್ಘಾಟನೆಯಾಗಿದೆ. ಮತ್ತು ಕಟ್ಟಡಕ್ಕೂ ಕೂಡ 12.5 ಲಕ್ಷ ರೂಪಾಯಿ ಅನುದಾನದಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡಿದರೆ, ಅದರಲ್ಲಿ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ 9,50,000 ರೂಪಾಯಿಗಳನ್ನ ಅನುದಾನವನ್ನು ನಾವು ಕೊಟ್ಟಿದ್ದೀವಿ. ಜೊತೆಗೆ ಧರ್ಮಸ್ಥಳದ ಸ್ವಸಹಾಯ ಸಂಘದಿಂದ ಕೂಡ 2 ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ. ರೈತರು ಎಷ್ಟೇ ಬೆಳೆಗಳನ್ನ ಬೆಳೆದ್ರೂ ಕೂಡ ಒಂದು ನಿಖರವಾದಂತಹ ಬೆಲೆ ಇಲ್ಲ, ಸರಿಯಾದ ಸಮಯಕ್ಕೆ ಅದಕ್ಕೆ ಮಾರುಕಟ್ಟೆ ಇಲ್ಲ, ಸರಿಯಾದ ಸಮಯದಲ್ಲಿ ಅವರಿಗೆ ಅದರ ಮೊತ್ತ ಪಾವತಿ ಆಗ್ತಾ ಇಲ್ಲ. ಆದ್ರೆ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಯಾವತ್ತೂ ಕೂಡ ನೀವು ಎಷ್ಟೇ ಹಾಲನ್ನ ಉತ್ಪಾದನೆ ಮಾಡಿದ್ರು ಕೂಡ ಅದನ್ನ ನಮ್ಮ ಒಕ್ಕೂಟ ಶೇಖರಣೆ ಮಾಡಿ, ಸಂಸ್ಕರಣೆ ಮಾಡಿ, ಅದನ್ನ ಮಾರಾಟ ಮಾಡಿ ನಿಮಗೆ ಒಂದು ಒಳ್ಳೆ ಬೆಲೆ ಕೊಡ್ತಕ್ಕಂಥದ್ದು ನಮ್ಮ ಒಕ್ಕೂಟದ ಕೆಲಸ. ಜೊತೆಗೆ ಇವತ್ತು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ರೈತರಿಗೆ ಹಾಲಿನ ದರವನ್ನು ಕೊಟ್ಟಂತಹ ಏನಾರ ಒಕ್ಕೂಟ ಅಂತ ಇದ್ರೆ ಇವತ್ತಿಗೂ ಕೂಡ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ.
ನಮ್ಮ ಕುಪ್ಪಳ್ಳಿ ಸೋಮಣ್ಣನವರು ಸಹ ಈ ಒಂದು ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾನು ಸಹ, ಇದು ಚಿಕ್ಕ ಗ್ರಾಮ ಅಂತ, ಹಾಲು ಇಲ್ಲಿ ಉತ್ಪಾದನೆ ಆಗಲ್ಲ, ಆದರೂ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ಈ ರಾಜ್ಯದ ಏನು ದೇವೇಗೌಡರ ಸುಪುತ್ರರಾದಂಥ ನಮ್ಮ ರೇವಣ್ಣವ್ರನ್ನೇ ಕರ್ಕೊಬಂದು ಈ ಒಂದು ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘವನ್ನ ಪ್ರಾರಂಭ ಮಾಡಿದ್ವಿ. ಯಾಕೆಂದ್ರೆ ಬಹುಶಃ ಕುಪ್ಪಳ್ಳಿ ಗ್ರಾಮದಲ್ಲೇ, ಈ ಗ್ರಾಮದಲ್ಲೇ ಒಂದು ಸುಂದರವಾದ ಸಾರ್ವಜನಿಕರ ಕಟ್ಟಡ ಅಂದ್ರೆ ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘ. ತಮ್ಮ ಗ್ರಾಮದಲ್ಲಿ ಇಂಥ ಸುಂದರ ಕಟ್ಟಡ ಇಲ್ಲ. ದೇವಸ್ಥಾನ ಬಿಟ್ರೆ, ಎಲ್ಲಮ್ಮ ತಾಯಿ ದೇವಸ್ಥಾನ ಬಿಟ್ರೆ ಹಾಲು ಉತ್ಪಾದಕ ಸಹಕಾರ ಸಂಘ. ಬಹುಶಃ ದೇವಸ್ಥಾನಗಳಿಗೆ ನಾವು ಯಾವ ವಿಶೇಷ ದಿನಗಳಲ್ಲಿ ಹೋಗ್ತೀವಿ, ಆದರೆ ಈ ದೇವಸ್ಥಾನಕ್ಕೆ ಬೆಳಿಗ್ಗೆ ಸಾಯಂಕಾಲ ನಮ್ಮ ಹಾಲು ಉತ್ಪಾದಕರು ತಾವೇನು ಹಾಲನ್ನ ಉತ್ಪಾದನೆ ಮಾಡ್ತೀರಿ ಅದನ್ನ ಇಲ್ಲಿ ಸರಬರಾಜು ಮಾಡಿ ಇದನ್ನ ನಮ್ಮ ಮೈಸೂರು ಹಾಲು ಒಕ್ಕೂಟ ತಗೊಂಡೋಗಿ ಅಲ್ಲಿಂದ ವ್ಯಾಪಾರ ಮಾಡಿ ನಿಮಗೆ ಹಣವನ್ನು ಕೊಡುವಂತ ವ್ಯವಸ್ಥೆ. ನಾವು ಯಾವುದೇ ಪಕ್ಷದಲ್ಲಿ ಇರ್ಬೋದು, ಆದ್ರೆ ಈ ಹಾಲಿನ ಕ್ಷೇತ್ರದಲ್ಲಿ ಹಾಲು ಎಷ್ಟು ಪರಿಶುದ್ಧವಾದ ಅಷ್ಟೇ ಪರಿಶುದ್ಧವಾಗಿ ಯಾವುದೇ ಜಾತಿ ಯಾವುದೇ ಪಕ್ಷದ ವ್ಯತ್ಯಾಸ ಇಲ್ದಾನೆ ಈ ತಾಲೂಕಿನಲ್ಲಿ ನಾವು ಮಾಡ್ಕೊಂಡೋಗ್ತಾ ಇದ್ದೀವಿ. ಅದಕ್ಕೆ ನಾವು ಸಂಪೂರ್ಣವಾದ ಸಹಕಾರವನ್ನ ಕೊಡಬೇಕು ಅಂತ ಮನವಿ.
ಕುಪ್ಪಳ್ಳಿಯ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ BMC ಕೇಂದ್ರವನ್ನ ಎಲ್ಲರೂ ಒಗ್ಗೂಡಿ ಬಹಳ ಸಂತೋಷದಿಂದ ಇವತ್ತು ಉದ್ಘಾಟನೆಯನ್ನ ಮಾಡಿದ್ದೇವೆ. ಇವತ್ತು ಪ್ರತಿಯೊಂದು ಗ್ರಾಮದಲ್ಲೂ ಹೈನುಗಾರಿಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಮಹಿಳೆಯರು ಹೆಚ್ಚಿನ ರೀತಿಯಾಗಿ ಆರ್ಥಿಕವಾಗಿ ಸಬಲೀಕರಣ ಆಗ್ತಾ ಇರ್ತಕ್ಕಂಥದ್ದು ಇರ್ಬೋದು, ಒಂದು ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಶಿಕ್ಷಣವನ್ನು ಕೊಡಿಸೋದಿರ್ಬೋದು, ಮತ್ತೆ ಮನೆಯಲ್ಲಿ ಉತ್ತಮ ರೀತಿಯಲ್ಲಿ ವಾತಾವರಣವನ್ನ ಕಲ್ಪಿಸುವಂಥದ್ದಿರ್ಬೋದು, ಇವೆಲ್ಲವೂ ಕೂಡ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಅದರ ಹಿಂದೆ ಹೈನುಗಾರಿಕೆಯಲ್ಲಿ ತೊಡಗಿಟ್ಕೊಂಡಿರ್ತಕ್ಕಂಥ ಮಹಿಳೆಯರ ಪಾತ್ರ ಅತಿ ಹೆಚ್ಚಿನ ರೀತಿಯಲ್ಲಿ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಇದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕಂತ ಹೇಳಿ ನಮ್ಮ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದವರು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ರೈತರಿಗೆ ಅನುಕೂಲತೆಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಬೇರೆಲ್ಲೂ ಕೂಡ ಇಷ್ಟು ಬೆಂಬಲ ಬೆಲೆ ಇಲ್ಲ. ಬೇರೆ ಕಡೆ ಕೆಲವು ಕಡೆ 28 ಇರ್ಬೋದು, ಕೆಲವು ಕಡೆ 29 ಇರ್ಬೋದು, 30 ಇರ್ಬೋದು. ಆದರೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ 32 ರೂಗಳನ್ನು ಕೊಟ್ಟು ನಮ್ಮ ರೈತರ ಜೊತೆ ನಾವಿದ್ದೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದವರು ಮಾಡ್ತಾ ಇರ್ತಕ್ಕಂಥ ಕಾರ್ಯವನ್ನ ನಾನು ನನ್ನ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆ ಪರವಾಗಿ ನಾನು ಎಲ್ಲ ಅಧ್ಯಕ್ಷರ ಸಮೇತವಾಗಿ ಎಲ್ಲ ನಿರ್ದೇಶಕರಿಗೆ ಜೊತೆಗೆ ಅಲ್ಲಿನ ಅಧಿಕಾರಿ ವರ್ಗದವರಿಗೆ ನಾನು ಅತ್ಯಂತ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ನಿಜಕ್ಕೂ ಕೂಡ ಆಗ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂಥದ್ದು ರೈತರು. ಅಂತರ ರೈತರಿಗೆ ಅವಲಂಬಿತವಾಗಿರ್ತಕ್ಕಂಥ ಹೈನುಗಾರಿಕೆಯ ಈ ಒಂದು ಕ್ಷೇತ್ರದಲ್ಲಿ ತಾವು ಹೆಚ್ಚಿನ ರೀತಿಯಾಗಿ ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಮ್ಮ ರೈತರಿಗೆ ಸಾಕಷ್ಟು ರೀತಿಯಲ್ಲಿ ತಾವು ಬೆನ್ತಟ್ಟಿ ಪ್ರೋತ್ಸಾಹವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಆ ನಿಟ್ಟಿನಲ್ಲಿ ಉತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ನಾನು ಏನು ನಮ್ಮ ಕುಪ್ಪಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದವರಿಗೆ ಒಂದು ಮನವಿಯನ್ನು ಸಲ್ಲಿಸೋದು, ಇವತ್ತು ಚುನಾವಣೆಗಳು ಬರುತ್ತೆ ಹೋಗುತ್ತೆ, ಯಾವುದೇ ಒಂದು ಗ್ರಾಮದಲ್ಲಿ ನಾವೆಲ್ಲ ಗ್ರಾಮದವರು ಒಂದೇ ಅಂತಕ್ಕಂಥ ನಿಟ್ಟಿನಲ್ಲಿ ತಾವು ಭಾವನೆಯನ್ನು ಇಟ್ಕೊಳ್ಬೇಕು. ಆಗ ಮಾತ್ರ ನಿಜಕ್ಕೂ ಕೂಡ ಗ್ರಾಮ ಅಭಿವೃದ್ಧಿ ಆಗುತ್ತೆ, ಗ್ರಾಮದಲ್ಲಿ ಉತ್ತಮ ಅಂತ ಕೆಲಸ ಕಾರ್ಯಗಳಾಗುತ್ತೆ. ಆ ನಿಟ್ಟಿನಲ್ಲಿ ನಾನು ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಒಂದು ಮನವಿಯನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಕುಪ್ಪಳ್ಳಿ ಗ್ರಾಮಕ್ಕೆ ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ಬೇಕಂತೇಳಿ ನಮ್ಮೆಲ್ಲ ಮುಖಂಡರು ಇರ್ಬೋದು, ಎಲ್ಲ ನಮ್ಮ ಗ್ರಾಮಸ್ಥರು ಇರ್ಬೋದು, ಕುಪ್ಪಳ್ಳಿಯ ಏನು ರಥೋತ್ಸವಕ್ಕೆ ಬಂದಂತ ಸಂದರ್ಭದಲ್ಲಿ ಅವತ್ತು ಸಾಕಷ್ಟು ವಿಚಾರವನ್ನ ಕೇಳ್ಕೊಂಡಿದ್ದಾರೆ. ಏನು ನಮ್ಮ ದೇವಸ್ಥಾನದ ಸುತ್ತ ಏನಲ್ಲಿ ರಥ ಚಲಿಸುತ್ತೆ ಆ ಒಂದು ಸ್ಥಳವನ್ನ ಕಾಂಕ್ರೀಟ್ ಆಗಿ ರಸ್ತೆಯನ್ನಾಗಿ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಂಡಿದ್ದಾರೆ. ಖಂಡಿತ ಅದನ್ನ ಮಾಡಿಸ್ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಅವತ್ತು ಹೇಳಿದ್ದೇನೆ. ಜೊತೆಗೆ ಅಲ್ಲಿಂದ ಊರಿಗೆ ಬರುವಂತ ರಸ್ತೆ, ಈಗಾಗಲೇ ನಾವು ತನ್ನೆಕೊಪ್ಪಲಿಂದ ಬರುವಂತ ರಸ್ತೆಗೆ 3.5 ಕೋಟಿ ಅನುದಾನವನ್ನ ಹಾಕಿದ್ದೇವೆ. ಅದು ಎಲ್ಲಿ ತನಕ ನಿಲ್ಲುತ್ತೆ, ಅಲ್ಲಿಂದ ಮುಂದೆ ನಮ್ಮ ಕುಪ್ಪಳ್ಳಿ ಗ್ರಾಮಕ್ಕೆ ಸೇರೋ ತನಕ ಎಷ್ಟು ಅನುದಾನ ಬೇಕು ಅಷ್ಟು ಅನುದಾನವನ್ನ ಹಾಕಿ ಆ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಮಾಡಿಸ್ಕೊಡ್ತೇವೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.